ನಮಸ್ಕಾರ ಸ್ನೇಹಿತರೆ, ಗಾಲಿ KireetiReddy ಈ ಹೆಸರು ಇತ್ತೀಚೆಗೆ ಎಲ್ಲೆಡೆ ಸದ್ದು ಮಾಡ್ತಿದೆ. ಆದರೆ ಇದೇ ಹೆಸರನ್ನ ಕೆಲವು ವರ್ಷಗಳ ಹಿಂದೆ ಕೇಳಿದ್ರೆ ಬಹುಶಃ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಆದ್ರೆ ಕರ್ನಾಟಕದ ಮೈನಿಂಗ್ ಕಿಂಗ್, ರಾಜಕೀಯದ ಚಾಣಾಕ್ಷ ಅಂತಾನೆ ಕರೆಸಿಕೊಳ್ಳೋ ಗಾಲಿ ಜನಾರ್ದನ ರೆಡ್ಡಿ ಅವರ ಒಬ್ಬನೇ ಮಗ ಅಂದ್ರೆ ಸಾಕು, ಇಡೀ ಕರ್ನಾಟಕ ಮಾತ್ರವಲ್ಲ ಪಕ್ಕದ ತೆಲುಗು ರಾಜ್ಯಗಳಿಗೂ ತಟ್ಟಂತ ಗೊತ್ತಾಗುತ್ತೆ. 2022ರ ಮಾರ್ಚ್ನಲ್ಲಿ ಅದ್ದೂರಿಯಾಗಿ ಲಾಂಚ್ ಆಗಿದ್ದ ಇವರ ಚೊಚ್ಚಲ ಸಿನಿಮಾ ಜೂನಿಯರ್ ಒಂದು ಆಕ್ಷನ್ ಸೀನ್ನಲ್ಲಿ ಕಿರೀಟಿಗೆ ಆದಂತಹ ತೀವ್ರ ಗಾಯ ಮತ್ತು ಬೇರೆ ಬೇರೆ ಕಾರಣಗಳಿಂದಾಗಿ ತಡವಾಗಿ ಕೊನೆಗೆ 2025ರ ಜುಲೈ 18ಕ್ಕೆ ತೆರೆಗೆ ಬಂತು. ಆದರೆ ಆಶ್ಚರ್ಯ ಏನು ಅಂದ್ರೆ ಈ ಸಿನಿಮಾದ ಟೀಸರ್, ಟ್ರೇಲರ್ಗಳಿಗೆ ಕನ್ನಡಕ್ಕಿಂತ ತೆಲುಗಿನಲ್ಲೇ ಕೋಟಿ ಕೋಟಿ ವ್ಯೂಸ್ಗಳು ಬಂದಿತ್ತು. ಸಾವಿರಾರು ಕೋಟಿಯ ಒಡೆಯನ ಮಗ, ಆದ್ರೂ ಹುಡುಗನಲ್ಲಿ ಇದೆಂತ ವಿನಯ, ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾನೆ, ಜೂನಿಯರ್ ಸಿನಿಮಾದಲ್ಲಿ ಜೂನಿಯರ್ ತರ ಅಲ್ಲ, ಒಬ್ಬ ಸೀನಿಯರ್ ನಟನ ಹಾಗೆ ನಟಿಸಿದ್ದಾರೆ ಅಂತ ದೊಡ್ಡ ದೊಡ್ಡ ಮಾತುಗಳು ಕೇಳಿ ಬರ್ತಿವೆ. ಹಾಗಾದ್ರೆ ಇದ್ದಕ್ಕಿದ್ದ ಹಾಗೆ ಕಿರೀಟಿ ಬಗ್ಗೆ ಜನ ಯಾಕಿಷ್ಟು ಮಾತಾಡ್ತಾ ಇದ್ದಾರೆ, ಯಾಕಿಷ್ಟು ಆಸಕ್ತಿಯನ್ನ ತೋರ್ತಿದ್ದಾರೆ? ಇದಕ್ಕೆ ಕಾರಣ ಸಿನಿಮಾಕ್ಕಾಗಿ ಆತ ಪಟ್ಟಂತಹ ಶ್ರಮವೋ ಅಥವಾ ಅವರ ತಂದೆ ಒಂದು ಕಾಲದಲ್ಲಿ ಇಡೀ ದಕ್ಷಿಣ ಭಾರತದ ರಾಜಕೀಯವನ್ನೇ ತನ್ನ ಬೆರಳ ತುದಿಯಲ್ಲಿ ಆಡಿಸಿದ ವಿವಾದಗಳ ಕೇಂದ್ರ ಬಿಂದು ಆಗಿದ್ದ ಗಾಲಿ ಜನಾರ್ದನ ರೆಡ್ಡಿಯ ವರ್ಚಸ್ಸೋ? ಹಾಗಾದ್ರೆ ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಜೂನಿಯರ್ ಹೀರೋ ಕಿರೀಟಿ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮುಂಚೆ ಅವರ ತಂದೆ ಗಾಲಿ ಜನಾರ್ದನ ರೆಡ್ಡಿಯವರ ಕುಟುಂಬದ ಹಿನ್ನೆಲೆ, ಆ ಸರಳ ಕಾನ್ಸ್ಟೇಬಲ್ ಮಗ ಸಾವಿರಾರು ಕೋಟಿಗೆ ಒಡೆಯನಾದ ಕತೆ, ಚಿನ್ನದ ಸಿಂಹಾಸನ, ಐಷಾರಾಮಿ ಜೀವನದ ಬಗ್ಗೆ ಮಾಧ್ಯಮಗಳಲ್ಲಿ ಬರುವ ಕತೆಗಳ ಹಿಂದಿನ ಸತ್ಯಾಸತ್ಯತೆ ಏನು ಅನ್ನೋದನ್ನ ಪದರ ಪದರವಾಗಿ ಬಿಚ್ಚಿಡೋಣ. ಸರಳ ಕಾನ್ಸ್ಟೇಬಲ್ ಮಗ ಕೋಟ್ಯಾಧಿಪತಿಯಾದ ಕತೆ. ಗಾಲಿ ಜನಾರ್ದನ ರೆಡ್ಡಿಯವರ ಕತೆ ಶುರುವಾಗೋದೇ ಒಂದು ಸಿನಿಮಾ ತರಹ. 1967 ಜನವರಿ 11ರಂದು ಬಳ್ಳಾರಿಯಲ್ಲಿ ಜನಿಸಿದ ಇವರ ತಂದೆಯ ಹೆಸರು ಚಂಗಾರೆಡ್ಡಿ, ತಾಯಿ ರುಕ್ಮಿಣಮ್ಮ. ಚಂಗಾರೆಡ್ಡಿಯವರು ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಒಬ್ಬ ಸಾಮಾನ್ಯ ಕಾನ್ಸ್ಟೇಬಲ್ ಆಗಿ ಕಾರ್ಯವನ್ನ ನಿರ್ವಹಿಸಿದವರು. ಇಡೀ ಕುಟುಂಬ ವಾಸವಾಗಿದ್ದು ಪೊಲೀಸ್ ಕ್ವಾರ್ಟರ್ಸ್ನಲ್ಲಿ. ಅಪ್ಪಟ ಆಂಧ್ರದ ಹಿನ್ನೆಲೆಯುಳ್ಳ ಕುಟುಂಬ. ಹಾಗಾಗಿ ಮನೆಯಲ್ಲಿ ಹೆಚ್ಚಾಗಿ ಮಾತಾಡ್ತಾ ಇದ್ದಿದ್ದು ತೆಲುಗು. ಜನಾರ್ದನ ರೆಡ್ಡಿಗೆ ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ ಎಂಬ ಇಬ್ಬರು ಅಣ್ಣಂದಿರು ಮತ್ತು ರಾಜೇಶ್ವರಿ ಎಂಬ ಓರ್ವ ಅಕ್ಕರಿದ್ದಾರೆ. ತಂದೆ 1983ರಲ್ಲಿ ನಿವೃತ್ತಿಯಾದಾಗ ಜನಾರ್ದನ ರೆಡ್ಡಿ 10ನೇ ಕ್ಲಾಸ್ನಲ್ಲಿದ್ರು. ಪಿಯುಸಿಯಲ್ಲಿ ಅದ್ಭುತವಾಗಿ ಓದಿ ಗೋಲ್ಡ್ ಮೆಡಲ್ ಕೂಡ ಪಡೆದಿದ್ರು. ಆದರೆ ಮನೆಯ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲದ ಕಾರಣ ಓದನ್ನ ಅಲ್ಲಿಗೆ ನಿಲ್ಲಿಸಬೇಕಾಯ್ತು. ಮುಂದೆ ಜೀವನ ನಡೆಸೋಕೆ ಏನಾದರೂ ಮಾಡಬೇಕಾಗಿತ್ತು. ಕೇವಲ 21ನೇ ವಯಸ್ಸಿಗೆ ಅಂದ್ರೆ 1989ರಲ್ಲೇ ಜನಾರ್ದನ ರೆಡ್ಡಿ RBIನಿಂದ ಲೈಸೆನ್ಸ್ ಪಡೆದು Ennoble India Savings and Investment ಅನ್ನೋ ಒಂದು ಚಿಟ್ ಫಂಡ್ ಕಂಪನಿಯನ್ನ ಶುರು ಮಾಡ್ತಾರೆ.
ನೋಡು ನೋಡ್ತಾ ಇದ್ದಂತೆ ದಕ್ಷಿಣ ಭಾರತದಾದ್ಯಂತ 125 ಬ್ರಾಂಚ್ಗಳು, 4000 ಉದ್ಯೋಗಿಗಳು, 350 ಕೋಟಿ ಟರ್ನ್ ಓವರ್ ಮಾಡುವ ದೊಡ್ಡ ಕಂಪನಿಯಾಗಿ ಬೆಳೆದು ನಿಲ್ಲುತ್ತೆ. ಬಹುತೇಕ ಠೇವಣಿಗಳನ್ನ ಸರ್ಕಾರಿ ಬಾಂಡ್ಗಳಲ್ಲಿ ಹೂಡಿಕೆ ಮಾಡ್ತಿದ್ದ ರೆಡ್ಡಿಯವರು ನಿಯಮಗಳ ಪ್ರಕಾರ 20% ಹಣವನ್ನ ಮೈನಿಂಗ್, ಪ್ರಿಂಟಿಂಗ್ ಪ್ರೆಸ್, ಪತ್ರಿಕೆ, ರಿಯಲ್ ಎಸ್ಟೇಟ್ನಂತಹ ಉದ್ಯಮಗಳಲ್ಲಿ ಹೂಡಿಕೆ ಮಾಡಿದ್ರು. ಆ ಹೂಡಿಕೆಯೇ ಅವರ ಬದುಕನ್ನ ಬದಲಾಯಿಸಿದ್ದು. ಅದರಲ್ಲೂ ಓಬಳಾಪುರಂ ಮೈನಿಂಗ್ ಕಂಪನಿ ಜನಾರ್ದನ ರೆಡ್ಡಿಯವರನ್ನ ಅಕ್ಷರಶಃ ಕುಬೇರರನ್ನಾಗಿ ಮಾಡಿತ್ತು. ಚೀನಾದಲ್ಲಿ ಒಲಿಂಪಿಕ್ಸ್ಗಾಗಿ ಕಬ್ಬಿಣದ ಅದಿರಿಗೆ ಭಾರೀ ಬೇಡಿಕೆ ಬಂದಾಗ ರೆಡ್ಡಿ ಸಾವಿರಾರು ಕೋಟಿಗಳನ್ನ ಸಂಪಾದಿಸಿದ್ರು. ಅವರೇ ಹೇಳೋ ಪ್ರಕಾರ ಬರೀ ಇನ್ಕಮ್ ಟ್ಯಾಕ್ಸ್ ರೂಪದಲ್ಲಿ 2000 ಕೋಟಿಗಿಂತ ಹೆಚ್ಚು ಹಣವನ್ನ ಸರ್ಕಾರಕ್ಕೆ ಕಟ್ಟಿದ್ರಂತೆ. ರಾಜಕೀಯದ ಆಟ ಮತ್ತು ಬಳ್ಳಾರಿ ಗಣರಾಜ್ಯ. ಹಣ ಬಂದ ಮೇಲೆ ಜನಾರ್ದನ ರೆಡ್ಡಿಗೆ ಹೆಸರು ಕೀರ್ತಿ ಗಳಿಸುವ ಆಸೆ ಚಿಗುರಿತ್ತು. ಅವರ ದೃಷ್ಟಿ ರಾಜಕೀಯದತ್ತ ಹೊರಳಿತ್ತು. ಸರಿಯಾಗಿ ಅದೇ ಸಮಯದಲ್ಲಿ ಅಂದಿನ ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿ ಬಳ್ಳಾರಿಯಿಂದ ಸ್ಪರ್ಧಿಸಿದಾಗ ಅವರನ್ನ ಎದುರಿಸಲು ಬಿಜೆಪಿಯಿಂದ ಬಂದದ್ದು ಪ್ರಖರ ನಾಯಕಿ ಸುಷ್ಮಾ ಸ್ವರಾಜ್. ಆ ಚುನಾವಣೆಯಲ್ಲಿ ಸುಷ್ಮಾ ಸ್ವರಾಜ್ ಅವರ ಗೆಲುವಿಗಾಗಿ ರೆಡ್ಡಿ ಸಹೋದರರು ಮತ್ತು ಅವರ ಆಪ್ತ ಸ್ನೇಹಿತ ಶ್ರೀರಾಮುಲು ಹಗಲಿರುಳು ಶ್ರಮಿಸಿದ್ರು. ಸೋನಿಯಾ ಗಾಂಧಿ ವಿರುದ್ಧ ಸುಷ್ಮಾ ಸ್ವರಾಜ್ ಅವರು ಅಲ್ಪ ಅಂತರದಲ್ಲಿ ಸೋತ್ರೂ ಕೂಡ ರೆಡ್ಡಿ ಸಹೋದರರ ಸಹಾಯವನ್ನು ಅವರು ಮರೀಲೇ ಇಲ್ಲ. ಅವರನ್ನ ಅಮ್ಮ ಎಂದೇ ಕರಿತಾ ಇದ್ದಂತಹ ಜನಾರ್ದನ ರೆಡ್ಡಿಗೆ ಸುಷ್ಮಾ ಸ್ವರಾಜ್ ಮೂಲಕ ದೆಹಲಿ ಮಟ್ಟದಲ್ಲಿ ದೊಡ್ಡ ಸಂಪರ್ಕ ಬೆಳೀತು. ಇದೇ ಪ್ರಭಾವವನ್ನ ಬೆಳೆಸಿಕೊಂಡು 2006ರಲ್ಲಿ ಕುಮಾರಸ್ವಾಮಿ ನೇತೃತ್ವದ ಜೆಡಿಎಸ್ ಬಿಜೆಪಿ ಸಮ್ಮಿಶ್ರ ಸರ್ಕಾರದಲ್ಲಿ ರೆಡ್ಡಿ ಮತ್ತು ರಾಮುಲು ಮಂತ್ರಿಗಳಾದರು. 2008ರಲ್ಲಿ ಯಡಿಯೂರಪ್ಪನವರ ನೇತೃತ್ವದಲ್ಲಿ ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ ಬಿಜೆಪಿ ಸರ್ಕಾರ ರಚನೆಯಾದಾಗ ಜನಾರ್ದನ ರೆಡ್ಡಿ ಪ್ರವಾಸೋದ್ಯಮ ಸಚಿವರಾಗಿ ಮತ್ತು ಬಳ್ಳಾರಿಯ ಉಸ್ತುವಾರಿ ಸಚಿವರಾಗಿ ಅಧಿಕಾರವನ್ನ ವಹಿಸಿಕೊಂಡ್ರು. ಆ ನಂತರದ ಕಾಲಘಟ್ಟವನ್ನ ರಾಜಕೀಯ ವಿಶ್ಲೇಷಕರು ಬಳ್ಳಾರಿ ಗಣರಾಜ್ಯ ಅಂತಾನೆ ಕರೀತಾರೆ. ಆಗ ಬಳ್ಳಾರಿಯಲ್ಲಿ ರೆಡ್ಡಿ ಹೇಳಿದ್ದೇ ವೇದ, ಮಾಡಿದ್ದೇ ಕಾನೂನು, ಸರ್ಕಾರಗಳೇ ಅವರ ಕಣ್ಸನ್ನೆಯಲ್ಲೇ ನಡೀತಾ ಇದ್ವು ಅನ್ನೋ ಆರೋಪಗಳು ಕೇಳಿಬಂದ್ವು. ವಿವಾದಗಳು, ಬಂಧನ ಮತ್ತು 500 ಕೋಟಿಯ ಮದುವೆ. ಆದ್ರೆ ಈ ಅಧಿಕಾರದ ವೈಭವ ಹೆಚ್ಚು ಕಾಲ ಉಳಿಯಲಿಲ್ಲ. ಗಡಿ ಗುರುತು ಮೀರಿ ಅಕ್ರಮ ಗಣಿಗಾರಿಕೆ, ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿದ ಆರೋಪಗಳ ಮೇಲೆ 2011ರ ಸೆಪ್ಟೆಂಬರ್ 5ರಂದು ಸಿಬಿಐ ಜನಾರ್ದನ ರೆಡ್ಡಿಯವರನ್ನ ಬಂಧಿಸಿ ಹೈದರಾಬಾದಿನ ಚಂಚಲಗೂಡ ಜೈಲಿಗೆ ಕಳುಹಿಸಿತು. ಸುಮಾರು 40 ತಿಂಗಳ ಕಾಲ ಜೈಲುವಾಸವನ್ನ ಅನುಭವಿಸಿದ ನಂತರ 2015ರಲ್ಲಿ ಅವರು ಸುಪ್ರೀಂ ಕೋರ್ಟ್ನಿಂದ ಜಾಮೀನನ್ನ ಪಡೆದರು. ಈ ನಡುವೆ ಮಾಧ್ಯಮಗಳಲ್ಲಿ ಅವರ ಐಷಾರಾಮಿ ಜೀವನದ ಬಗ್ಗೆ ಬಣ್ಣ ಬಣ್ಣದ ಕತೆಗಳು ಹರಿದಾಡ್ತಾಗಿದ್ವು. ಮನೆಯಲ್ಲಿ ಚಿನ್ನದ ಸಿಂಹಾಸನವಿದೆ, ಊಟ ಮಾಡುವ ತಟ್ಟೆ ಲೋಟಗಳೆಲ್ಲ ಚಿನ್ನದ್ದೇ, ಅವರಿಗೆ ಸ್ವಂತ ಹೆಲಿಕಾಪ್ಟರ್ ಇದೆ, ಹೀಗೆ ಏನೇನೋ ವದಂತಿಗಳು. ಆದರೆ ಇದಕ್ಕೆಲ್ಲ ಸ್ವತಃ ಜನಾರ್ದನ ರೆಡ್ಡಿಯವರೇ ಸಂದರ್ಶನವೊಂದರಲ್ಲಿ ನಿರಾಕರಿಸಿದ್ದಾರೆ.
ನಮ್ಮ ಜೀವನ ತುಂಬಾ ಸರಳವಾಗಿದೆ. ಸಿಬಿಐ ದಾಳಿ ಮಾಡಿದಾಗ ಪಂಚನಾಮೆ ರಿಪೋರ್ಟ್ನಲ್ಲಿ ಏನೇನು ಸಿಕ್ಕಿದೆ ಅಂತ ಎಲ್ಲವನ್ನ ಬರೆದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹೇಳುವ ಹಾಗೆ ನಾವು ಬಂಗಾರದಲ್ಲಿ ಮುಳುಗಿ ಹೋಗಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. 2016ರಲ್ಲಿ ಪ್ರಧಾನಿ ಮೋದಿಯವರು ಡಿಮಾನಿಟೈಸೇಷನ್ ಮಾಡಿದಾಗ ದೇಶದ ಜನಸಾಮಾನ್ಯರು 4000 ರೂಪಾಯಿ ಹಣಕ್ಕಾಗಿ ಎಟಿಎಂ ಮುಂದೆ ಸಾಲು ನಿಂತಿದ್ರೆ, ಅದೇ ನವೆಂಬರ್ 16ರಂದು ಜನಾರ್ದನ ರೆಡ್ಡಿ ತಮ್ಮ ಮಗಳು ಬ್ರಾಹ್ಮಣಿ ಮದುವೆಯನ್ನ ಬರೋಬ್ಬರಿ 500 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇತಿಹಾಸದಲ್ಲೇ ಯಾರೂ ನೋಡಿರದ ರೀತಿಯಲ್ಲಿ ಅದ್ದೂರಿಯಾಗಿ ಮಾಡಿದ್ರು. ಇದು ರಾಷ್ಟ್ರವ್ಯಾಪ್ತಿ ದೊಡ್ಡ ಸುದ್ದಿಯಾಗಿ IT ಇಲಾಖೆ ನೋಟಿಸ್ ಕೂಡ ಜಾರಿ ಮಾಡಿತ್ತು. ಅದಕ್ಕೆ ಉತ್ತರಿಸಿದ ರೆಡ್ಡಿ, ಮದುವೆ ಖರ್ಚು 500 ಕೋಟಿಯಲ್ಲ, ಕೇವಲ 30 ಕೋಟಿ ಅಂತ ಲಿಖಿತ ಉತ್ತರವನ್ನ ನೀಡಿದ್ರು. ರಾಜಕೀಯ ಪುನರ್ಜನ್ಮ ಮತ್ತು ಇತ್ತೀಚಿನ ಬೆಳವಣಿಗೆಗಳು. ಜೈಲಿನಿಂದ ಬಂದ ನಂತರ ರಾಜಕೀಯವಾಗಿ ಸ್ವಲ್ಪ ಮಟ್ಟಿಗೆ ಮೂಲೆ ಗುಂಪಾಗಿದ್ದ ಜನಾರ್ದನ ರೆಡ್ಡಿಗೆ ಬಿಜೆಪಿಯಲ್ಲಿ ಮೊದಲಿನ ಪ್ರಾಮುಖ್ಯತೆ ಸಿಗ್ಲಿಲ್ಲ. ಸುಪ್ರೀಂ ಕೋರ್ಟ್ ಆದೇಶದಂತೆ ಬಳ್ಳಾರಿಗೆ ಪ್ರವೇಶ ನಿಷೇಧಕ್ಕೊಳಗಾಗಿದ್ದರಿಂದ ಅವರು 2023ರ ವಿಧಾನಸಭಾ ಚುನಾವಣೆಗೆ ಮುನ್ನ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಕೆಆರ್ಪಿಪಿ ಎಂಬ ಹೊಸ ಪಕ್ಷವನ್ನ ಸ್ಥಾಪಿಸಿ ಎಲ್ಲರನ್ನೂ ಅಚ್ಚರಿಗೊಳಿಸಿದ್ರು. ಬಳ್ಳಾರಿಯಿಂದಲ್ಲ, ಬದಲಿಗೆ ಕೊಪ್ಪಳ ಜಿಲ್ಲೆಯ ಗಂಗಾವತಿಯಿಂದ ಸ್ಪರ್ಧಿಸಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ಘಟಾನುಘಟಿ ನಾಯಕರನ್ನ ಸೋಲಿಸಿ ಶಾಸಕರಾಗಿ ಆಯ್ಕೆಯಾದರು. ಇದು ಅವರ ರಾಜಕೀಯ ಶಕ್ತಿ ಇನ್ನೂ ಕುಂದಿಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿತ್ತು. ಆದರೆ ಕಾನೂನಿನ ಸಂಕಷ್ಟಗಳು ಅವರನ್ನ ಬಿಡಲಿಲ್ಲ. ಸುದೀರ್ಘ 13 ವರ್ಷಗಳ ವಿಚಾರಣೆ ನಂತರ 2025ರ ಮೇ 6ರಂದು ಹೈದರಾಬಾದ್ ಸಿಬಿಐ ನ್ಯಾಯಾಲಯ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಅವರನ್ನ ದೋಷಿ ಅಂತ ತೀರ್ಪು ನೀಡಿ 7 ವರ್ಷಗಳ ಜೈಲು ಶಿಕ್ಷೆಯನ್ನ ವಿಧಿಸಿತು. ಎಲ್ಲರೂ ರೆಡ್ಡಿ ರಾಜಕೀಯ ಅಧ್ಯಾಯ ಮುಗ್ದೇ ಹೋಯಿತು ಅಂದ್ಕೊಂಡಿದ್ರು. ಆದ್ರೆ ಕೇವಲ ಒಂದು ತಿಂಗಳಲ್ಲೇ, ಅಂದ್ರೆ 2025 ಜೂನ್ 11ರಂದು ತೆಲಂಗಾಣ ಹೈಕೋರ್ಟ್ ಈ ಶಿಕ್ಷೆಗೆ ತಡೆಯನ್ನ ನೀಡಿ ಜಾಮೀನು ಮಂಜೂರು ಮಾಡ್ತು. ಸದ್ಯ ಅವರು ಜಾಮೀನಿನ ಮೇಲೆ ಹೊರಗಿದ್ದಾರೆ. ತಂದೆಯ ಹಾದಿ ಬಿಟ್ಟು ಕಲೆಯ ದಾರಿ ಹಿಡಿದ ಮಗ ಕಿರೀಟಿ. ಇಷ್ಟೆಲ್ಲ ರಾಜಕೀಯ ಏಳುಬೀಳು, ವಿವಾದ, ಜೈಲುವಾಸ, ತಂದೆಯ ಜೀವನದ ಈ ಎಲ್ಲಾ ನಾಟಕೀಯ ತಿರುವುಗಳನ್ನ ಚಿಕ್ಕಂದಿನಿಂದಲೂ ಅತ್ಯಂತ ಹತ್ತಿರದಿಂದ ನೋಡಿದ ಮಗ ಕಿರೀಟಿ ರಾಜಕೀಯದ ಗೊಡವೆಗೆ ಹೋಗ್ಲಿಲ್ಲ. ಅವರ ಗಮನ ಸಂಪೂರ್ಣವಾಗಿ ಇದ್ದದ್ದು ಸಿನಿಮಾದ ಮೇಲೆ. ಶಾಲಾ ದಿನಗಳಿಂದಲೇ ಕನ್ನಡ, ತೆಲುಗು ಯಾವುದೇ ಭಾಷೆಯ ಹೊಸ ಸಿನಿಮಾ ರಿಲೀಸ್ ಆದ್ರೂ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ದ ಕಿರೀಟಿಗೆ ಥಿಯೇಟರ್ ಮುಂದೆ ಇರ್ತಾ ಇದ್ದ ಹೀರೋಗಳ ಕಟೌಟ್, ಅಭಿಮಾನಿಗಳ ಸಂಭ್ರಮ ನೋಡಿ ನಾನು ಹೀರೋ ಆಗ್ಬೇಕೆಂಬ ಕನಸು ಚಿಗುರಿತ್ತು. ಸಿನಿಮಾ ರಂಗದಲ್ಲಿ ಅವರಿಗೆ ಇಬ್ಬರು ಸ್ಫೂರ್ತಿಯಾಗಿದ್ದಾರೆ. ಒಬ್ಬರು ಕರ್ನಾಟಕದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಆದ್ರೆ, ಇನ್ನೊಬ್ಬರು ತೆಲುಗಿನ young tiger junior NTR. Junior NTR ಅವರ ಆಂಧ್ರವಾಲಾ ಸಿನಿಮಾದ ನೈರೇ ನೈರೇ ಹಾಡಿಗೆ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾ ಇದ್ರಂತೆ. ಹಾಗೆಯೇ ಪುನೀತ್ ರಾಜ್ಕುಮಾರ್ ಅವರ ಸರಳತೆ ಮತ್ತು ನೃತ್ಯಕ್ಕೆ ಮಾರು ಹೋಗಿದ್ರು.
ಸಿನಿಮಾದ ಮೇಲಿನ ಆಸಕ್ತಿಯಿಂದ ನಟನಾ ತರಬೇತಿಯನ್ನು ಪಡೆದ್ರು. ಯುಕೆಯಲ್ಲಿ ಬಿಸಿನೆಸ್ ಮ್ಯಾನೇಜ್ಮೆಂಟ್ ಓದುವಾಗಲೂ ನಟನೆಯನ್ನ ಮುಂದುವರಿಸಿದ್ರು. ಅಂದಹಾಗೆ ಕಿರೀಟಿಗಿಷ್ಟು ಸ್ಪಷ್ಟವಾಗಿ ಕನ್ನಡ ಮತ್ತು ತೆಲುಗು ಮಾತನಾಡಲು ಕಾರಣ ಅವರ ತಾಯಿ ಅರುಣಾ ಅವರು ತೆಲುಗಿನವರಾಗಿದ್ದು, ಮನೆಯಲ್ಲಿ ತಾಯಿಯ ಜೊತೆ ತೆಲುಗು, ಹೊರಗೆ ಕನ್ನಡವನ್ನ ಮಾತನಾಡ್ತಾ ಇದ್ರಂತೆ. ಒಂದು ಸಂದರ್ಶನದಲ್ಲಿ ಮಾಧ್ಯಮಗಳಲ್ಲಿ ಬರುವ 5000 ಕೋಟಿ ಆಸ್ತಿ, ಚಿನ್ನದ ಸಿಂಹಾಸನದ ಬಗ್ಗೆ ಕೇಳಿದಾಗ ಕಿರೀಟಿ ನಗುತ್ತಲೇ ಉತ್ತರಿಸಿದ್ದು ಹೀಗೆ: ಅದೆಲ್ಲ ಸುಳ್ಳು. ನಾವಾಗಲಿ ನಮ್ಮ ಕುಟುಂಬದವರಾಗಲಿ ತುಂಬಾ ಸರಳವಾಗಿರಲು ಇಷ್ಟಪಡ್ತೇವೆ. ನಮಗಿರೋದು ಬಳ್ಳಾರಿಯಲ್ಲಿ ಒಂದು ಮನೆ, ಬೆಂಗಳೂರಲ್ಲಿ ಒಂದು ಅಪಾರ್ಟ್ಮೆಂಟ್ ಅಷ್ಟೇ, ಬೇರೇನೂ ಇಲ್ಲ ಅಂತ ಹೇಳಿದ್ರು. ಅವರ ಸಿನಿಮಾ ಎಂಟ್ರಿಯ ಹಿಂದೆ ಪುನೀತ್ ರಾಜ್ಕುಮಾರ್ ಅವರ ಪಾತ್ರವೂ ದೊಡ್ಡದಿದೆ. ಒಮ್ಮೆ ಕಿರೀಟಿಯನ್ನ ಭೇಟಿಯಾದಾಗ ಮಳೆ ಬರ್ತಾ ಇದ್ರೆ ಪುನೀತ್ ಅವರೇ ಕಿರೀಟಿಗೆ ಕೊಡೆ ಹಿಡಿದು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಉತ್ತಮ ಸಲಹೆಯನ್ನ ನೀಡಿದ್ರಂತೆ. ನಂತರ ಕಿರೀಟಿಯನ್ನ ಹೀರೋ ಮಾಡುವ ವಿಚಾರವನ್ನ ನಿರ್ಮಾಪಕ ಸಾಯಿ ಕೊರ್ರಪಾಟಿ ಅವರು ಪುನೀತ್ ಅವರ ಬಳಿ ಪ್ರಸ್ತಾಪಿಸಿದಾಗ ಮಾಯಾ ಬಜಾರ್ 2016 ಖ್ಯಾತಿಯ ನಿರ್ದೇಶಕ ರಾಧಾಕೃಷ್ಣ ರೆಡ್ಡಿಯವರ ಹೆಸರನ್ನ ಸೂಚಿಸಿದ್ದೇ ಅಪ್ಪು ಅವರು. ಜೂನಿಯರ್ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ಜನಾರ್ದನ ರೆಡ್ಡಿಯವರು ತಮ್ಮ ಮಗನಿಗೆ ಒಂದು ಸವಾಲನ್ನ ಹಾಕಿದ್ರು. ಇನ್ನೂ ಕೆಲವು ವರ್ಷಗಳ ನಂತರ ನೀನು ಜನಾರ್ದನ ರೆಡ್ಡಿಯ ಮಗ ಅಂತಾನೆ ಗುರುತಿಸಿಕೊಳ್ತೀಯೋ ಅಥವಾ ಜನ ನನ್ನನ್ನ ನೋಡಿ ಕಿರೀಟಿಯ ಅಪ್ಪ ಅಂತ ಹೇಳುವ ಹಾಗೆ ಮಾಡ್ತೀಯೋ ನೋಡೋಣ ಅಂತ ಹೇಳಿದ್ರು. ಈಗ ಜೂನಿಯರ್ ಸಿನಿಮಾ ತೆರೆ ಕಂಡಿದೆ. ಸಿನಿಮಾದ ಟ್ರೈಲರ್ ಮತ್ತು ಹಾಡುಗಳಲ್ಲಿ ಕಿರೀಟಿಯ ಡಾನ್ಸ್, ಫೈಟ್ಸ್ ಮತ್ತು ನಟನೆಯ ಝಲಕ್ ನೋಡಿದ ಪ್ರೇಕ್ಷಕರು ಹುಡುಗನಲ್ಲಿ ಪ್ರತಿಭೆ ಇದೆ ಅಂತಿದ್ದಾರೆ. ತಂದೆಯ ಮೇಲಿನ ಆರೋಪಗಳು, ವಿವಾದಗಳ ನೆರಳು ಮಗನ ವೃತ್ತಿ ಜೀವನದ ಮೇಲೆ ಬೀಳದಿರಲಿ. ಕಿರೀಟಿ ತನ್ನ ಹೆಸರಿಗೆ ತಕ್ಕಂತೆ ಕನ್ನಡ ಚಿತ್ರರಂಗದಲ್ಲಿ ಕಿರೀಟ ಧರಿಸಿ ಮೆರೆಯಲಿ ಅಂತ ಹಾರೈಸ್ತಾ ಇದ್ದಾರೆ. ಅಜ್ಜ ಒಬ್ಬ ಸಾಮಾನ್ಯ ಕಾನ್ಸ್ಟೇಬಲ್, ತಂದೆ ದೇಶವೇ ತಿರುಗಿ ನೋಡುವಂತಹ ಕೋಟ್ಯಾಧಿಪತಿ ಮತ್ತು ವಿವಾದದ ರಾಜಕಾರಣಿ. ಈಗ ಮಗ ಆ ಎಲ್ಲಾ ಹಿನ್ನೆಲೆಯನ್ನ ಬದಿಗಿಟ್ಟು ಕಲಾ ಸರಸ್ವತಿಯ ಸೇವೆಗೆ ಮುಂದಾಗಿದ್ದಾರೆ. ಕಾಲವೇ ಉತ್ತರಿಸಲಿದೆ. ಕಿರೀಟಿ ಕೇವಲ ಜನಾರ್ದನ ರೆಡ್ಡಿಯ ಮಗನಾಗಿ ಉಳಿತಾರೋ ಅಥವಾ ತನ್ನದೇ ಆದ ಗುರುತನ್ನ ಸೃಷ್ಟಿಸಿ ಚಿತ್ರರಂಗದಲ್ಲಿ ಕಿಂಗ್ ಆಗಿ ಮೆರಿತಾರೋ ನೋಡಬೇಕಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಥದೇ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತಾನೆ. ಅಲ್ಲಿಯವರೆಗೂ ಧನ್ಯವಾದಗಳು.